ಅಂತ ಮುರಳಿ ನಾಯಕ್ ಮತ್ತು ಆಪರೇಷನ್ ಸಿಂಧೂರಲ್ಲಿ ಹುತಾತ್ಮರಾದಂತಹ ಎಲ್ಲ ಯೋಧರಿಗೂ ಭಾವಪೂರ್ವಕ ಶ್ರದ್ಧಾಂಜಲಿಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಯರಕೋಟೆ ಗ್ರಾಮಸ್ಥರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಕೆಲವು ಮಾಜಿ ಸೈನಿಕರನ್ನು ಇಲ್ಲಿ ಕರೆದು ಸನ್ಮಾನಿಸಿದ್ದಕ್ಕೆ ನಾನು ಅವರಿಗೆ ಆಭಾರಿಯನ್ನು ಸಲ್ಲಿಸುತ್ತೇನೆ. ಏನು ಈ ಆಪರೇಷನ್ ಸಿಂಧೂರಲ್ಲಿ ಕೆಲವು ಸೈನಿಕರು ಏನು ಹುತಾತ್ಮರಾಗಿದ್ದಾರೆ, ಆ ಹುತಾತ್ಮರ ಕುಟುಂಬಗಳಿಗೆ ಆ ಭಗವಂತ ಧೈರ್ಯವನ್ನು ತುಂಬಿ ಅವ್ರಿಗೆ ಈ ದೇಶ ಸೇವೆಯಲ್ಲಿ ಅವರೇ ಧನ್ಯರು ಅಂತ ನಾನು ಭಾವಿಸುತ್ತೇನೆ. ಈ ದೇಶ ಸೇವೆ ಮಾಡುವಾಗ ಅದರಲ್ಲೂ ಕಾಶ್ಮೀರಲ್ಲಿ ಯಾವ ರೀತಿ ಇರ್ತಾರೆ ಅಂತ ಹೇಳಿದ್ರೆ, ಹಗಲು ಅನ್ನು ರಾತ್ರಿನೂ ನಿದ್ದೆ ಇಲ್ದಿರೋ ಸೈನಿಕರು ಈ ದೇಶವನ್ನು ಅಲ್ಲಿ ಕಾಯೋದಕ್ಕೋಸ್ಕರ ಕಷ್ಟ ಬೀಳುತ್ತಿದ್ದಾರೆ. ಅವರೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವುದಕ್ಕೆ ಎಲ್ಲರಿಗೂ ಇದೊಂದು ಸ್ಫೂರ್ತಿ ಮತ್ತು ಪ್ರೇರಣೆಯನ್ನು ತರಲಿ. ಈ ದೇಶ ಸೇವೆಗೋಸ್ಕರ ಎಲ್ಲರೂ ಒಗ್ಗಟ್ಟಾಗಿದ್ದು ಈ ದೇಶವನ್ನು ಕಾಯುವುದಕ್ಕೆ ಎಲ್ಲರೂ ನಮ್ಮ ಸಹಕಾರ ನೀಡಬೇಕಂತ ಎಲ್ರಿಗೂ ನನ್ನ ಮನಸ್ಫೂರ್ತಿಯಿಂದ ಕೋರುತ್ತೇನೆ. ಜೈ ಹಿಂದ್.